ಇನ್ನು ನೀವು ಅಂತ ಹೇಳಿ ಬಂದರೆ ಸಿಎಂ ಕ್ಯಾಂಡಿಡೇಟ್ ಅಂತಾನೆ, ಅಂದರೆ ನೀವು ಹೇಳಿರುವಂಥ ಹೇಳಿಕೆ ಬಿಗ್ ಬಾಸ್ ಮನೇಲಿ ತುಂಬಾನೇ ದೊಡ್ಡ ಸದ್ದು ಮಾಡಿತ್ತು. ನಾನೇ ನೆಕ್ಸ್ಟ್ ಸಿಎಂ ಆದರೆ ಆಗಲೇಬೇಕು, ನಾನು ಹೆಲಿಕಾಪ್ಟರ್ ತರಿಸ್ತೀನಿ, ಅದೆಲ್ಲ ಮಾತುಗಳನ್ನು ಆಡಿದ್ರಿ. ಸೊ ಈಗ ನಿಮಗೆ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ನಿಮ್ಮನ್ನು ಹೊರತುಪಡಿಸಿ ನಿಮ್ಮನ್ನು ಹೇಳುವಂತಿಲ್ಲ, ಯಾರು ಮುಂದಿನ ಸಿಎಂ ಆದರೆ ಉತ್ತಮ ಅನಿಸುತ್ತೆ?
Madam, as of now CM Siddaramaiah is doing a good job.
ಅವರನ್ನು ಬಿಟ್ಟು
See, really it's a difficult question. ಯಾಕಂದರೆ ಸಮಾಜಕ್ಕೆ ಒಳ್ಳೇದು ಮಾಡೋಂಥ ವ್ಯಕ್ತಿಗಳು ತುಂಬ ಕಡಿಮೆ ಇದ್ದಾರೆ. ಎಲ್ಲ ಬಕೆಟ್ ರಾಜಗಳೇ ಆಗ್ಬಿಟ್ಟಿದ್ದಾರೆ. ಆಮೇಲೆ ಎಲ್ಲೋ ಒಂದು ಕಡೆ ಬ್ಲೂ ಫಿಲಮ್, ಅಲ್ಲೂ ಕೂಡ ಬ್ಲೂ ಫಿಲಮ್ ರಾಜಕೀಯಗಳು ಅಲ್ಲೂ ನಡೀತಾ ಇದೆ. ಹಂಗಾಗಿ I think I don't find any real candidate. ನಾನು ನಿಜವಾಗ್ಲೂ ಆ ಥರ ಕ್ಯಾಂಡಿಡೇಟ್ ಅಂತೂ ಅಂದರೆ ಕ್ರಿಯಾಶೀಲರಾಗಿರಬೇಕು.
ಹೋಗ್ಲಿ, ನೀವು ಯಾವಾಗ ಸಿಎಂ ಆಗ್ತೀರಾ?
ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ನಾನೇ ಆಗೋದು ಮೇಡಮ್. ನಿಮ್ಮ ಈ ಮೈಕನ್ನು ಅಲ್ಲಿ ನೀವು ನನಗೆ ಇಡ್ತೀರಾ ಸಿಎಂ ಆದಾಗ ಖಂಡಿತವಾಗಿ. ಆಮೇಲೆ ಇದನ್ನ ಹೇಳೋಕ್ಕೆ ಮೀಟ್ರ್ ಬೇಕು. ಇವನ್ ಸಿಎಂ ನಾನು ಆಗ್ತೀನೋ ಬಿಡ್ತೀನೋ ಬೇರೆ ವಿಚಾರ, ನಾನು ಆಗ್ತೀನಿ. ಇವತ್ತಿನ ಸಮಾಜದಲ್ಲಿ, ಇವತ್ತಿನ ಈ ವಂಶ ಪಾರಂಪರ್ಯ ಆಡಳಿತದಲ್ಲಿ ಒಬ್ಬ ಬ್ಯಾಕ್ಗ್ರೌಂಡ್ ಇಲ್ದಿರೋ ಅಂಥ jagadish, ಒಬ್ಬ ಅಡ್ವೊಕೇಟೇ ಇಲ್ಲ ಅಂತ ನಮ್ಮನ್ನು ಮೂಲೆಗುಂಪು ಮಾಡ್ತಾರಂಥ ಒಂದು ಸೆಗ್ಮೆಂಟು, ನನ್ನನ್ನು ಏಳಿಸಿರೋ ಸೆಗ್ಮೆಂಟ್ ಮಧ್ಯದಲ್ಲಿ ನಾನು ಸಿಎಂ ಆಗ್ತೀನಿ ಅಂತ ಹೇಳಿದ್ರೆ ನನಗೆ ನಿಜವಾಗ್ಲೂ ಮೀಟ್ರ್ ಇದೆ, ನನಗೆ ಆ ಮೀಟ್ರು ಇದೆ, ಆ ಒಂದು ತಾಕತ್ತು ಇದೆ. ಡೆಫಿನೆಟಾಗಿ ಮುಂದಿನ ಸಿಎಂ ನಾನೇ ಆಗ್ತೀನಿ ಅಂತ ಮೇಲೆ ನೋಡ್ಕೊಂಡು ಹೇಳ್ತಾ ಇದ್ದೀನಿ. ಮೇಲೆ ಅವರು ಆಶೀರ್ವಾದ ಇದೆ. ಖಂಡಿತವಾಗಿ ಈ ಮೈಕನ್ನು ಸಿಎಂ ಆದಮೇಲೆ ನನಗೆ ಇಡ್ತೀರ ಅಂತ ಅನ್ನಿಸ್ತಾ ಇದೆ ಮೇಡಮ್.